ಸ್ನೇಹಿತರೆ ನಮಸ್ಕಾರ, welcome to SS Kadakol channel. ನಾನೇ ಪ್ರೀತಿ ಮನೋಜ್ ಸುಬೇದಾರ್. ನಾವಿತಿರೋದು ಬಾದಾಮಿಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂಥ ಈ ಒಂದು ಬಾದಾಮಿ ಪುಣ್ಯಕ್ಷೇತ್ರವಾದಂಥದ್ದು ನಮ್ಮ ತಾಯಿ ಬನಶಂಕರಿ ದೇವಿಯ ಆವಾಸ ಸ್ಥಾನ ಅಂತ ಹೇಳ್ಬೋದು. 7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ನಿರ್ಮಿಸಿದಂಥ ಈ ಒಂದು ದೇವಾಲಯ ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ಳುವಂಥದ್ದು. ಅಷ್ಟೇ ಅಲ್ಲ, ಬನಶಂಕರಿ ತಾಯಿಯ ಮೂಲ ಸ್ಥಾನ ಕೂಡ. ಶಕ್ತಿ ಪೀಠಗಳಲ್ಲಿ ಇದು ಒಂದು ಸ್ಥಾನ ಕೂಡ ಮೆನ್ಷನ್ ಆಗಿರ್ತಕ್ಕಂಥದ್ದು. ಈ ಒಂದು ಸ್ಥಾನದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ ಅಂತ ಭಾವಿಸ್ತೀನಿ. ಬಟ್ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ಜಾತ್ರೆ ಯಾವ ಥರ ಇತ್ತು ಅನ್ನೋದನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಜೊತೆಗೆ ತಮ್ಗೆ ಗೊತ್ತಿರೋ ಹಾಗೆ ಬನಶಂಕರಿ ಅಂತಂದ್ರೆ ಬನ ಅಂತಂದ್ರೆ ಏನು ಹೇಳ್ರಿ, ಒಂದು ಕಾಡು ಅಂತ ಅರ್ಥ. ಶಂಕರಿ ಅಂದರೆ ಶಿವನ ಪತ್ನಿ ಪಾರ್ವತಿ. ಸೊ ಹೀಗೆ ಆ ಒಂದು ತಾಯಿಗೆ ವಿಶೇಷವಾಗಿ ಬನ, ಕಾಡಿನ ಮೇಲೆ ಪ್ರೀತಿ, ಹಾಗಾಗಿ ಬನಶಂಕರಿ ತಾಯಿ. ಜೊತೆಗೇ ಆ ತಾಯಿಗೆ ವಿಶೇಷವಾಗಿ ಹಣ್ಣು ಹಂಪಲು ತರಕಾರಿಗಳಿಂದ ಅಲಂಕಾರ ಮಾಡುವಂಥದ್ದು ಇಲ್ಲಿನ ವೈಶಿಷ್ಟ್ಯ ಕೂಡ. ಹೀಗೆ ಆ ತಾಯಿ ಎಲ್ಲರನ್ನ ಕಾಪಾಡ್ತಾ, ಶಿಷ್ಟರನ್ನು ರಕ್ಷಿಸ್ತಾ, ದುಷ್ಟರನ್ನು ಶಿಕ್ಷಿಸ್ತಾ ಇಲ್ಲಿಯವರೆಗೂ ಅನಾದಿ ಕಾಲ ನಡೆದುಕೊಂಡು ಬಂದಿರತಕ್ಕಂಥದ್ದು. ಅದರಂತೆ ತಾವು ನೋಡ್ಬೋದು, ಒಂದು ಬೃಹದಾಕಾರವಾದಂಥ ದೇವಸ್ಥಾನ, ಅದರಂತೆ ಲೈಟ್ ಝಗಮಗಿಸುವ ಒಂದು ದೀಪಾಲಂಕಾರದ ವ್ಯವಸ್ಥೆ ಕೂಡ ಅಷ್ಟೇ ಸುಂದರವಾಗಿತ್ತು. ಈ ಒಂದು ಜಾತ್ರೆ ನಾಟಕಗಳ ಜಾತ್ರೆ ಅಂತ ಹೇಳ್ಬೋದು. ಯಾಕಂದರೆ ಅನೇಕ ಕಲಾವಿದರಿಗೆ ಅನ್ನವನ್ನು ನೀಡುವಂಥ ಒಂದು ಪವಿತ್ರ ಭೂಮಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಅನೇಕ ಕಲಾವಿದರು ಕೂಡ ಹುಟ್ಟಿದಂಥ ಸ್ಥಳ ಕೂಡ. ಎಸ್ಪೆಷಲಿ ಬಾದಾಮಿ ಅಂತಂದರೆ ನಾಟಕಗಳ ತವರೂರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟೊಂದು ಪವಿತ್ರವಾದಂಥ ಸ್ಥಳ ಕೂಡ, ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಸ್ಥಳ ಕೂಡ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಒಂದು ಕೂಡ ವಿಶೇಷವಾದಂಥ ದೇವಾಲಯ ಕೂಡ. ಅಷ್ಟೇ ಅಲ್ಲದೆ ತಿಂಗಳ ಪರ್ಯಂತರ ನಡೆಯುವಂಥ ಈ ಒಂದು ಮಹಾನ್ ದೊಡ್ಡ ಜಾತ್ರೆಯಲ್ಲಿ ಅನೇಕ ನಾಟಕ ಕಂಪನಿಗಳು ಬಂದು ತಮ್ಮ ಒಂದು ಪ್ರದರ್ಶನವನ್ನು ಮಾಡ್ತಾ ಜನರಿಗೆ ಮನರಂಜನೆ ನೀಡುವಂಥದ್ದು ಇಲ್ಲಿನ ವೈಶಿಷ್ಟ್ಯ ಮತ್ತು ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ದೇಶದ ವಿವಿಧ ನಾನಾ ಭಾಗಗಳಿಂದ ಬರುವಂಥ ಭಕ್ತಾದಿಗಳು ಬಂದು ಈ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ಹಾಗೆಯೇ ಮನರಂಜನೆಗೋಸ್ಕರ ಕಲಾವಿದರನ್ನು ಪ್ರೋತ್ಸಾಹಿಸ್ತಾರೆ. ಹೀಗೆ ಈ ಒಂದು ಜಾತ್ರೆ ಅದ್ಧೂರಿಯಾಗಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಇವಾಗ ಇಲ್ಲಿಂದ ಕೆಳಗಡೆ ಹೋಗೋಣ ಬನ್ನಿ. ಏನೆಲ್ಲ ಯಾವ ಥರ ಇತ್ತು, ಅಲಂಕಾರ ಆಗಿರ್ಬೋದು, ಜಾತ್ರೆಯ ಸುತ್ತಲೂ ಆಗಿರ್ಬೋದು, ಯಾವೆಲ್ಲ ಕೈಂಕರ್ಯಗಳು ಜರುಗಿದು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ತಾ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ಪ್ರಸಾದ ಯಾವ ಥರ ಇತ್ತು ಏನು ಎಲ್ಲವನ್ನು ತಿಳ್ಕೊಳ್ಳೋಣ. ಎಸ್, ಬನ್ನಿ ಹೋಗೋಣ ಇವಾಗ ಕೆಳಗಡೆ.
ದರ್ಶನಕ್ಕೆ ಸಪ್ರೇಟ್ ಕ್ಯೂ ಇರ್ತಕ್ಕಂಥದ್ದು. ಮೇಲ್ಗಡೆ 25 ರೂಪಾಯಿ ಕೊಟ್ಟು ಹೋಗ್ಬೇಕಲ್ಲಿ. ಆ್ಯಕ್ಚುಲಿ ದೇವಸ್ಥಾನ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ, ಹಾಗಾಗಿ ಈಗ ನಾ ಅಲ್ಲಿ ದರ್ಶನಕ್ಕೆ ಹೋದ್ರು ಕೂಡ ಕ್ಯಾಮ್ರಾ ಅಲೋ ಇಲ್ಲ. ಹಾಗಾಗಿ ಈ ಒಂದು ಹೊರಗಡೆ ಇರ್ತಕ್ಕಂಥ ಕಂಪ್ಲೀಟಾಗಿ ಕವರೇಜ್ ಮಾಡ್ತಾ ಇರೋದು. ಪದ್ಮ ತೀರ್ಥ ದೇವಾಲಯ. ಓಕೆ, ಇಲ್ಲಿ ಸೇಮ್ ಅಷ್ಟೇನ? ಹಾಂ, ಅಲ್ಲ ಮ್ಯಾಗ ರೂಮ್ಸ್ ಅವ, ಇಲ್ಲಿ ಕೆಳಗೆ ಅಷ್ಟೇ ಊಟ.
ಇಲ್ಲ, ಕೆಳಗ ಊಟ, ಮ್ಯಾಗ ರೂಮ್.
ಶಾಕಾಂಬರಿ ಅನ್ನ ಸದ್ಮ, ಅನ್ನ ಸಂತರ್ಪಣೆ ಸದ್ಮ ಅಂತ ಬರ್ತಾರೆ. ಅಂದ್ರೆ ಟೈಮಿಂಗ್ ಮಧ್ಯಾಹ್ನ ಅಷ್ಟೇ, 12:30ರಿಂದ 2:30 ಗಂಟೆಗೆ ಅಷ್ಟೇ ಇರೋದು ಪ್ರಸಾದ. ಆಮೇಲೆ ಇಲ್ಲ. ಹ್ಞೂ, ಪ್ರಸಾದ ಮಧ್ಯಾಹ್ನ ಇದೆ, ಬಟ್ ಈ ಟೈಮಿಗೆ ಇಲ್ಲ. ಬಟ್ ಮಸ್ತ್ ಕಡೆ ಬಿಡ್ರಿ, ಇದು ಮಸ್ತ್ ಕಡೆ ರೀ, ಸಪ್ರೇಟ್ ಆಗಿದೆ. ಇವೆಲ್ಲ ಹಳೆಯ ನೋಡಿ, ಇವೆಲ್ಲ ಇದನ್ನೇ ರಿನೋವೇಷನ್ ಮಾಡಿರ್ತಕ್ಕಂಥದ್ದು. ಹ್ಞೂ, ದೇವಸ್ಥಾನ ಹಳೇದು. ಇದೊಂದು ಶಕ್ತಿ ಪೀಠ ಅಲ್ಲ, ಹಾಗಾಗಿ ಮುಗಿತಲ್ಲ ಇಲ್ಲಿ. ಇಲ್ಲಿ ಕ್ಲೋಸ, ಅಲ್ಲಿ ಕ್ಲೋಸ. ಮತ್ತೆ ಬಂದ್ರೆ ಬೆಳಿಗ್ಗೆ ಬರ್ಬೇಕು ನೋಡ್ರಿ. ಈಗ ಟೈಮಿಂಗ್ ಹೇಗೈತಲ್ಲ. ಹಾಂ, ಇವತ್ತು ವಸ್ತಿ ಇಲ್ಲೇ. ಮತ್ತೆ ಇದು ಜಾತ್ರೆ ಹೆಚ್ಚು ಕಮ್ಮಿ 15 ಇರ್ಬೋದಲ್ರಿ. ಓ, ಇದು ಮುಗಿಸ್ಕೊಂಬಂದ್ರಿ ಈಗ ಅವರು. ಬರ್ರಿ ಬರ್ರಿ ಬರ್ರಿ. ಈ ಕಡೆ ಎಕ್ಸಿಟಾ? ಹೊರಗೆ ಹೋದ ಕಡೆ. ಕೆಲವೊಂದ್ಸಲ ಬ್ಲರ್ರೇ ಆಗ್ತದ, ಹಿಂಗೆ ಈ ಥರ ಬರ್ತದ. ಒಟ್ಟಿನಲ್ಲಿ ನೋಡಿ ಶಿವ ನಮ. ಅಲ್ಲಿ ಮುಂದೆ ಹೋಗ್ಬರ ಆ ಕಡೆ. ಓಕೆ, ಹೊರಗೆ ಹೋಗಿ ಮುಂದೆ ಹೋಗೋ ಕರೆಕ್ಟ್ ಆಗ್ತದೆ.
ಮುಂದ್ರ
ಹ್ಞೂ ಹ್ಞೂ ಓ, ಅಲ್ಲಿ ತೀರ್ಥ ಏನು ಕಾಣಂಗಿಲ್ಲ ರೀ, ಹರಿದ್ರ ತೀರ್ಥನ. ಈಗ ಅಲ್ಲಿ ಚಕ್ರಗಳು ಪೂರ. ಆದ್ರೂ ನೈಟ್ ವ್ಯೂ ಬೇರೆನೆ. ಏನೇ ಅಂದ್ರೂ ನಾವು ಜಾತ್ರೆ ಅದು ಡೇ ಟೈಮ್ ಇರೋದು ಒಂದೇ, ಸೊ ನೈಟ್ ಟೈಮ್ ಅದು ಮಜಾನೇ ಬೇರೆ ಇರ್ತೈತೆ. ಆ ಥರ ಒಂದು ಲುಕ್ ಹೆಂಗೆ ಬರ್ತದೆ ನೋಡೋದು. ಎಲ್ಲ colour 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 design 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 ಅಷ್ಟು.
ಇನ್ನೊಂದು ಇವು ಶೈನಿಂಗ್ ಬರೋದ ಲೈಟಿಂಗ್ ಇಂದ. ಹೆಂಗಂದ್ರೆ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗ್ಬೇಕು. ಯಪ್ಪ ನಂಗ ಇದೆಲ್ಲ ಪೂರ ಅಲ್ರಿ ಒಳಗೆ. ಅಬ್ಬಾ ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ. ಇಲ್ಲಿ ಕಾಣ್ತಾ ಇಲ್ಲ. ಹಾಗ ಮುಂದ ಅಷ್ಟು ಬೆಂಕಿ ನಾಟಕಗಳೇ. ಗಡಿಬಿಡಿ ಗಂಗವ್ವ, ಏನೋ ಹಗರಿಲ್ಲ ಹನುಮವ್ವ, ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ಎಡ್ರ ಮನೆದಲ್ಲ, ಸೌಡಿಲ್ಲ ಸಾವ್ಕಾರ, ಗಡಿಬಿಡಿ ಗಂಗವ್ವ, ಏನದು ಪಾರೋನ ಹಾರಾಟ, ಹನುಮಾನ್ ಚೆಲ್ಲಾಟ, ಪೂರಾ ಕಂಪ್ಲೀಟ್ ನಾಟಕದೈತೆ ಅಷ್ಟು. ಹಾಗೆ ಜವಾರಿ ಹುಡುಗಿ ಇದು ನೋಡ್ರಿ, ಕಟ್ಟದ ರೊಟ್ಟಿ ಕಲಾವಿದ ಜನ ನೋಡ್ದೆ ಬೋರ್ಡ ಎಲ್ಲ ಇಲ್ಲೇ ನಾಟಕದ ಪೂರಾ. ಎಸ್ಪೆಷಲಿ ಜಾತ್ರೆ ಅಂದ್ರೆ ಇದು ಸೊ ಬಾದಾಮಿ ಜಾತ್ರೆ, ನಾಟಕ ಜಾತ್ರೆ ಒಟ್ಟ. ಹಾ, ಬಾದಾಮಿ ಜಾತ್ರೆ, ನಾಟಕ ಜಾತ್ರೆ ಒಟ್ಟ ಅದು. ಏನ್ ಹಿಂಗೆ ಮಾಡ್ರಿ ಮುಂದ?
ಅದ ಎಲ್ಲಿಂದ್ರಿ?
ಅದೇ ಗೊತ್ತಲ್ಲ, ಎಲ್ಲಿ ಕಾಣವಲ್ದಲ್ಲ.
ಬಂದ್ ಮಾಡಿದ್ರನ್ರಿ? ಟೈಮ್ ಆಯ್ತಲ್ಲ, ಬಂದ್ ಮಾಡಿರ್ಬೇಕು.
ಮೇ ಬಿ ಇಲ್ಲ, ಇಲ್ಲೆಲ್ಲ ಹೈಟ್ ಹಾ ಹೌದಾ? ಏ ಅಲ್ಲಿ ಮುಂದೆ ರೀ, ಅಲ್ಲಿ ಮುಂದೆ ಕಾಣದ, ಅಲ್ಲಿ ಒಂಬರ್ ಬಂದ್ರೆ ಕಡೆ ನೋಡ. ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡದವ್ರದಾ? Okay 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 okay. ಅಲ್ಲಿ ಸ್ಟಾರ್ಟ್ ಆಗೈತೆ ಕಾಣ್ತವೆ. ಅಲ್ಲಿ ಸ್ಟಾರ್ಟ್ ಆಗೈತೆ, ಅಲ್ಲಿ ಸ್ಟಾರ್ಟ್ ಆಗೈತಿ. ಅಲ್ಲೋ ಬರ್ರಿ ಮುಂದೆ.
ಇದು ಉರ್ಲಿ ಆಗ್ತದ, ಇದು ಕುಡ್ದ
ಇತ್ತ ಹೌದಲ್ಲ?
ಇದು ಕುಡ್ದೇವಲ್ಲ ಸಾರ, ಅವು ಒಂದ್ ಜಗ್ ಒಂದೇ ಸರಿ ಹಾಕ್ಯ ನನಗ ಚಲ್ ಬಡದ ಅಂತೇಳಿ ಅದಿಟ್ಟು ಕುಡ್ದೆ.
<laughs> ವಾವ್,
ಇನ್ನೊಂದ್ ಸ್ವಲ್ಪ ತಿನ್ನಂಗ ಐತಿ ನನಗ, ಸ್ವಲ್ಪ ಹಾಕೊಂತೆ.
ಒಂದ್ ಹೊಸ ಪ್ರಪಂಚ ಓಪನ್ ಆಗತ್ತ ಇಲ್ಲಿ. <laughs>
ನಮ್ಮ ಪೂರ ಹಿಂದೆ ಹೋಗ್ಯಾನ ಚೋಟಾ ಭೀಮ್.
ಲಾಸ್ಟಿಗೆ ಆನಂದ ಈಟ್ರಿಗೆ ಸ್ವಿಮ್ಮಿಂಗ್ ಪೂಲ. ಓ, ತಿರುಗತ್ತಾರ ಅದು ಪೂರ. ಕೈಲೆ ಕಾಲೇ ಕೈಲೆ ಇವು ಕಾಲೇ ತಿರುಗಾಡ್ತಾವ ಅಲ್ಲಿ. ಇವರಲ್ಲೇ ತಿರುಗಾಡ್ತೀವಿ, ಡ್ಯಾನ್ಸ್ ಮಾಡತ್ತಾರ ಪೂರ. ಆದ್ರೂ ಬಿರ್ಸಲ್ಲ ಜಾತ್ರೆ. ಹಾ, ಅಲ್ಲ, ಬಾದಾಮಿ ಜಾತ್ರೆ ಭಾರಿ ಬಿರ್ಸೈತವ. ಏಸು ಬಿಟ್ರು ಒಳಗ ಅವೆಲ್ಲ ಗ್ಲಾಸ್ ಐತಪ್ಪ, ಗೇಮ್ ಹೊಡ್ಯಾವು. ಇದು ಯಾವ ಥರ ಗೇಮ್? ಟಿಕೆಟಾ?
ಹಾ ಹಾ ದಾವಲ್ ತಾಳಿಕೋಟಿ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಮಂಜುನಾಥ ಗುಳ್ಳೇದಗುಡ್ಡ, ಮಂಜುನಾಥ ಗುಳ್ಳೇದಗುಡ್ಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ, ಜ್ಯೋತಿ ಗುಳ್ಳೇದಗುಡ್ಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ. ನಾಟಕ ನಾಟಕ ಕಟಗರೊಟ್ಟಿ ಕಲ್ಲವ್ವ. ಸರಿಯಾಗಿ ಸರಿಯಾಗಿ ರಾತ್ರಿ 10 ಗಂಟೆಗೆ ಪ್ರಾರಂಭ. ಮೂರನೇ ಆಟ, ಮೂರನೇ ಆಟ ಸರಿಯಾಗಿ ರಾತ್ರಿ 10 ಗಂಟೆಗೆ ಪ್ರಾರಂಭ. ನಾಟಕ ಕಟಗರೊಟ್ಟಿ ಕಲ್ಲವ್ವ, ಕಟಗರೊಟ್ಟಿ ಕಲ್ಲವ್ವ. ಭಾರಿ ಐತ್ ನೋಡ್ರಿ, ಕಲರ್ಫುಲ್ ಐತ್ ನೋಡ್ರಿ, ಕಾಮಿಡಿ ಐತ್ ನೋಡ್ರಿ. ಸರಿಯಾಗಿ 10 ಗಂಟೆಗೆ. ಬಾಯಕ್ಕ ಬಾಯಕ್ಕ ಕಟಗರೊಟ್ಟಿ ಕಲ್ಲವ್ವ. ಹಾ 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 ಸರಿಯಾಗಿ 10 ಗಂಟೆಗೆ ಚಾಲು ನೋಡ್ರಿ, 10 ಗಂಟೆಗೆ ಚಾಲು. ನಾಟಕ ನಾಟಕ ಕಟಗರೊಟ್ಟಿ ಕಲ್ಲವ್ವ ಭಾರಿ ಐತ್ ನೋಡ್ರಿ. ಸಂಗಮೇಶ್ವರ ನಾಟಕ ಸಂಘ ಗುಳ್ಳೇದಗುಡ್ಡ. ನಾಟಕ ನಾಟಕ ಕಟಗರೊಟ್ಟಿ ಕಲ್ಲವ್ವ, ಕಟಗರೊಟ್ಟಿ ಕಲ್ಲವ್ವ, ಕಟಗರೊಟ್ಟಿ ಕಲ್ಲವ್ವ, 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 ಕಲ್ಲವ್ವ.
ಪಾರುನ ಹಾರ್ಯಾಟ, ಹನುಮನ ಚೆಲ್ಲಾಟ. ಈ ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಹಾಸ್ಯ ಚಕ್ರವರ್ತಿ ಮಾತಿನ ಮಲ್ಲಿ ಬದಾಮಿ ಸುಂದ್ರಿ ಸೌಂದರ್ಯ ಬದಾಮಿಯವರು ಮುಖ್ಯ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಕಲಾಭಿಮಾನಿಗಳೇ, ಹಳ್ಳಿ ರೈತ ಬಾಂಧವರೇ, ಕಲಾಭಿಮಾನಿಗಳೇ, ಕಲ್ಲೂರು ಕಂಪನಿಯವರ ನಾಟಕ ಪಾರುನ ಹಾರ್ಯಾಟ ಹನುಮನ ಚೆಲ್ಲಾಟ. ಈ ನಾಟಕದಲ್ಲಿ ಪಾರು ಪಾತ್ರದಲ್ಲಿ ನಮ್ಮ ನಿಮ್ಮೆಲ್ಲರ ಹಾಸ್ಯ ಚಕ್ರವರ್ತಿ ಹಳ್ಳಿ ನಾಟಕದ ಖ್ಯಾತಿಯ ಸೌಂದರ್ಯ ಬದಾಮಿಯವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಮೂರು ಆಟಗಳು. ಮೊದಲನೇ ಆಟ 6 ಗಂಟೆಗೆ, ಎರಡನೇ ಆಟ 9:30 ಗಂಟೆಗೆ, ಮೂರನೇ ಆಟ ಮಧ್ಯರಾತ್ರಿ 12:45ಕ್ಕೆ. ಕಲಾಭಿಮಾನಿಗಳೇ, ಕಲ್ಲೂರು ಕಂಪನಿಯವರ ನಾಟಕ ಪಾರುನ ಹಾರ್ಯಾಟ ಹನುಮನ ಚೆಲ್ಲಾಟ. ಈ ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಹಾಸ್ಯ ಚಕ್ರವರ್ತಿ ಮಾತಿನ ಮಲ್ಲಿ ಹಳ್ಳಿ ನಾಟಕದ ಖ್ಯಾತಿಯ ಸೌಂದರ್ಯ ಬದಾಮಿ, ಸೌಂದರ್ಯ ಬದಾಮಿ ಇವರು ಮುಖ್ಯ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ಕಲಾಭಿಮಾನಿಗಳೇ.
ಬರ್ರಿ ಅಕ್ಕವ್ರ ಅಣ್ಣವ್ರ, 10 ನಾಟಕ ನೋಡೋದಕ್ಕಿಂತ ಗೊತ್ತಿಲ್ಲಂತ ನಾಟಕ ನೋಡ್ರಿ.
ಒಳ್ಳೆ ಬೆಂಕಿ ನಾಟಕ ಹೊಸ.
ಬಾರುನ ಹಾರೇಟ, ಹನುಮನ ಚೆಲ್ಲಾಟ.
ಹಾ.
10 ನಾಟಕ.
10 ನಾಟಕ. ಅಬ್ಬಾ.
ಈ ನಾಟಕದಲ್ಲಿ ಹಾಸ್ಯ ಚಕ್ರವರ್ತಿ, ಮಾತಿನ ಮಲ್ಲಿ, ಹಳ್ಳಿ ನಾಟಕದ ಖ್ಯಾತಿಯ ಸೌಂದರ್ಯ ಬದಾಮಿ ಅವರಿದ್ದಾರೆ.
ಸೌಂದರ್ಯ ಬದಾಮಿ ಇದು.
ನಾಟಕ ಗಂಗಿ ಮನೆಯಾಗ ಗೌರಿ ಹೊಡೆದಾಗ, ಗಂಗಿ ಮನೆಯಾಗ ಗೌರಿ ಹೊಡೆದಾಗ. ಪ್ರತಿದಿನ ನಮ್ಮ ಸಂಸ್ಥೆಯಿಂದ 4 ಆಟಗಳು. 7:40.
ಮಜಾ ಭಾರತ ಗೀತೆ ಖ್ಯಾತಿಯ ರಾಗಿಣಿ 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 ಇವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಕಲಾಭಿಮಾನಿಗಳು. ಪವರ್ಫುಲ್ ಕಾಮಿಡಿ ನಾಟಕ ಮತ್ತು ಮತ್ತು ಹೊಟ್ಟೆ ನಾಗಿಸುವಂತ ನಾಟಕ ಮಂಡಲಗಿರಿ ಕಂಪನಿ ಅವರ ನಾಟಕ. ನಾಟಕ ಎಂಟು ತೂರಿಗೆ ಗಂಡ ಬಾರಿಗೆ, ಎಂಟು ತೂರಿಗೆ ಗಂಡ ಬಾರಿಗೆ. ತೂರಿ ಚಾಲ ನೋಡ್ರಿ, ಜಲ್ದಿ ಬರ್ರಿ. ಮತ್ತೆ ಲೇಟ್ ಆದ್ರೆ ಟಿಕೆಟ್ ಸಿಗಲ್ಲನ್ರಿ. ನಾಟಕ ಚಾಲು ಆಕತ್ರಿ, ಕೆಲವು ನಿಮಿಷ ನಾಟಕ ಚಾಲು ಆಕತ್ರಿ, ಜಲ್ದಿ ಬರ್ರಿ. ಮಂಡಲಗಿರಿ ಕಾಮಡಿ ಅವ್ರ ನಾಟಕ ರೀ, ಪವರ್ಫುಲ್ ಕಾಮಿಡಿ ನಾಟಕ ರೀ. ಮುಂದೆ ಗೊತ್ತಿರುವಂತ ನಾಟಕ ಮಂಡಲಗಿರಿ ಕಂಪನಿ ಅವರ ನಾಟಕ, ಹೊಸ ಹೊಸ ನಾಟಕ ಕಲಾಭಿಮಾನಿಗಳು, ಪವರ್ಫುಲ್ ಕಾಮಿಡಿ ನಾಟಕ ರೀ. ನಾಟಕ ಎಂಟು ತೂರಿಗೆ ಗಂಡ ಬಾರಿಗೆ, ಎಂಟು ತೂರಿಗೆ ಗಂಡ ಬಾರಿಗೆ. ಸುಂದರ ಸಾಮಾಜಿಕ ನಾಟಕ ನೋಡಲು ಮರೆಯದಿರಿ ಕಲಾಭಿಮಾನಿಗಳೇ. ಚಾಲಾಕಂದ್ರ ನಾಟಕ ಚಾಲಾಕತ್ರಿ, ಇನ್ನು ಕೆಲವು ನಿಮಿಷ ನಾಟಕ ಚಾಲಾಕತ್ರಿ. ಜಲ್ದಿ ಜಲ್ದಿ ಬರ್ರಿ ಟಿಕೆಟ್.
ಬಂಡಾರ ಬಂಡಾರ ಸರಿ ಇಲ್ಲ, ಅದು ಕೆಮಿಕಲ್.